ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ, ರಾಯರ ಸನ್ನಿಧಾನ, ಬಹಳ ಅದ್ಭುತವಾಗಿರ್ತಕ್ಕಂಥ ಸನ್ನಿಧಾನ. ಆ ಸನ್ನಿಧಾನದಲ್ಲಿ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿ ಇರ್ತಕ್ಕಂಥ ಸ್ಥಳ. ಭಗವಂತ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. 5 ವರ್ಷ, 10 ವರ್ಷ, 4 ವರ್ಷ ಆಗಿದೆ, 14 ವರ್ಷ ಆಗಿದೆ, 15 ವರ್ಷ ಆಗಿದೆ, ನಮಗೆ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದೀರಿ, ಯಾವ ಸೇವೆಯಿಂದನೂ ನಮಗೆ ಮಕ್ಕಳ ಸಂತಾನ ಭಾಗ್ಯನೇ ಆಗಿಲ್ಲ, ಸಂತಾನ ಭಾಗ್ಯ ಯಾಕೆ ಆಗ್ತಾ ಇಲ್ಲ ನಮಗೆ ಅಂತ ಕೇಳ್ತಾ ಇದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೂ ನಮ್ಮ ಕೆಲಸ ಹೇಗಿರ್ಬೇಕಪ್ಪ ಅಂತೇಳಿದ್ರೆ ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ, ಶ್ರದ್ಧೆಯಿಂದ ಮಾಡಿರ್ತಕ್ಕಂಥ ಕೆಲಸ. ಭಗವಂತನಿಗೆ ನಮಸ್ಕಾರವನ್ನು ಹಾಕಿದಾಗ ಹೇಗಿರಬೇಕಪ್ಪ ಅಂತ ಹೇಳಿದರೆ ಯಾನಿ ಕಾನಿಕ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಅಂತಹ ಈ ಮಂತ್ರದಿಂದ ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮ ಪಾಪಸಂಭವ ಪ್ರಾಯಮಾಂ ಕೃಪಯಾದೇವ ಶರಣಾಗತವಶ್ಚರ ಅಂತ ಭಗವಂತನ ಒಂದು ಸೇವೆ ಮಾಡಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಭಗವಂತನ ಹೇಳಿರ್ತೀರ, ಆ ಕಷ್ಟಗಳನ್ನೆಲ್ಲ ಬಿಟ್ಟು ಭಗವಂತನಿಗೆ ಏನು ಕಷ್ಟ ಗೊತ್ತಿಲ್ಲ, ನಿಮ್ಮ ಕಷ್ಟ ಏನು ಕೊಟ್ಟಿದ್ದಾನೆ ಅಂತ ಭಗವಂತನೇ ಕೊಟ್ಟಿರ್ತಾನೆ ಕಷ್ಟ ಇದು, ನಿಮ್ಗೆ ಯಾರು ಕೊಟ್ಟಿರಲ್ಲ. ಆ ಕಷ್ಟವನ್ನು ಹೇಳಕ್ಕೆ ಬೇಕಾದರೆ ನಮಸ್ಕಾರವನ್ನು ಗುರುಗಳ ಒಂದು ಫೋಟೋವನ್ನು ಮನೆಯಲ್ಲಿ ಇಟ್ಟು, ಪೂರ್ವಜನ್ಮದ ಒಂದು ಕರ್ಮಗಳಿರುತ್ತೆ, ಆ ಕರ್ಮ ಎಲ್ಲ ಕಳೆಯಬೇಕಾದ್ರೆ ಗುರುಗಳೊಬ್ಬರೇ ಕಳೆಯೋದು. ಕಲಿಯುಗದ ಕಾಮಧೇನು ಕಲ್ಪವೃಕ್ಷನಾಗಿರ್ತಕ್ಕಂಥ ಗುರುಗಳು ರಾಘವೇಂದ್ರ ಸ್ವಾಮಿಗಳು. 40-20 ವರ್ಷಗಳಾಗಿದೆ, ಇಂಥವ್ರಿಗೂ ಮಕ್ಕಳಾಗಿದೆ, ಈಗಲೂ ಆಗಿದೆ. ನಮ್ಮ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸನ್ನಿಧಾನದಲ್ಲಿ ವಿಶೇಷವಾಗಿ ಆಗಿರ್ತಕ್ಕಂಥದ್ದು. ಅದರಲ್ಲೂ ಏನಪ್ಪ ಮಾಡಬೇಕು ಅಂತಂದರೆ, ಅವರ ಮನೆಯಲ್ಲಿ ಒಂದು ಫೋಟೋವನ್ನು ಇಟ್ಟು, ಇಲ್ಲ ರಾಯರ ಗ್ರಂಥವನ್ನು ಇಟ್ಟು, ನಮ್ಮ ಫೋಟೋದ ಮುಂದೆ ವಿಶೇಷವಾಗಿ ರಂಗೋಲಿಯನ್ನು ಹಾಕಿ, ರಂಗೋಲಿ ತುಪ್ಪದ ದೀಪವನ್ನು ಹಚ್ಚಿ, ಆ ದೀಪದ ಫಲ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ತುಪ್ಪದ ದೀಪದಲ್ಲಿ ವಿಶೇಷ ಹೇಗೆ ಫಲ ಇರುತ್ತೆ ಅಂತಂದರೆ ನಾವು ಅನುಸಂಧಾನ ಮಾಡ್ಕೊಬೇಕು. ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇ ಧ್ರುವಂ ಅಂತಂದೆ. ಆ ದೀಪ ಹಚ್ಚಬೇಕಾದ್ರೆ ಭಗವಂತನ ಕೇಳಬೇಕಂತೆ, ನಿಮ್ಮಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನಾವು ಎಷ್ಟೇ ದಿವಸಗಳು ಮಾಡೇ ಮಾಡ್ತೀರಿ, ರಾಯರ ಪೂಜೆ ಎಲ್ಲ ಮಾಡ್ತೀರಿ, ಈ ಮೊಬೈಲು ಅಂತಕ್ಕಂಥ ಬಂದಿದೆ, ಆ ಮೊಬೈಲ್ ಆನ್ ಆಗಿಟ್ಬಿಡ್ತೀರಾ, ನಮಸ್ಕಾರ ಆಗ್ತಾ ಇರ್ತೀರ. ಮೊಬೈಲ್ ಬಂದಾಗ ಏನಾಗುತ್ತೆ, ಆ ಮೊಬೈಲ್ ಸೌಂಡ್ಗೋಸ್ಕರ ನಾವು ಹೋಗ್ತೀರಿ, ಅದನ್ನು ನೋಡ್ತಾ ಇರ್ತೀರಿ, ಈ ತಿರ್ಗಾ ಅದನ್ನು ಮರ್ತೇ ಬಿಡ್ತೀರಿ ರಾಯರನ್ನ. ಅದಕ್ಕೋಸ್ಕರವಾಗಿ ಆ ಸೇವೆಯನ್ನು ಮಾಡಬೇಕಾದ್ರೆ ಒಂದೇ ನಮಸ್ಕಾರ ಹಾಕಿ, ಎರಡೇ ನಮಸ್ಕಾರ ಹಾಕಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಸೇವೆ. ಅದರಲ್ಲೂ ವಿಶೇಷವಾಗಿ ಆ ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ ರಂಗೋಲಿಯನ್ನು ಹಾಕಿ, ರಾಯರ ಮುಂದೆ ವಿಶೇಷವಾಗಿ ಶಂಖಚಕ್ರವನ್ನು ಹಾಕಿ, ಪದ್ಮ ವಿಶೇಷವಾಗಿ ಹಾಕಿರ್ತಕ್ಕಂಥ ಭಾಗ್ಯ ಇದೆ. ಅವೆಲ್ಲ ಹಾಕಿ ಪೂಜೆಯನ್ನು ಮಾಡಿದಾಗ ರಾಯರಿಗೆ ಅಲಂಕಾರವನ್ನು ಮಾಡಿ, ಫೋಟೋ ಇದ್ದರೆ ಫೋಟೋಕ್ಕೆ ಅಲಂಕಾರವನ್ನು ಮಾಡಿ, ಮನೆ ಒಳಗಡೆ ಇರ್ತಕ್ಕಂಥ ಹಾಲಿನಲ್ಲಿ ಫೋಟೋವನ್ನು ಇಟ್ಟು ದೀಪವನ್ನು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿದಾಗ ಆ ಪ್ರದಕ್ಷಿಣೆಯಿಂದ ವಿಶೇಷವಾಗಿರ್ತಕ್ಕಂಥ ಫಲ ಬರುತ್ತೆ. ಆದರೆ ಪ್ರಶ್ನೆ, ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ, ನಾವೇನೇ ಒಂದು ಮಾಡಿದಾಗ ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಆ ಸಂಕಲ್ಪನೇ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಯಲ್ಲಿ ಶುಭನಕ್ಷತ್ ಶುಭೇ ಶೋಭನಮೂರ್ತಿ ಆದಿಬ್ರಹ್ಮಣ ದ್ವಿತೀಯ ಪರಾರ್ಧೆ ಶಿವೇಶವರಾಕಲ್ಪೆ ವೈವಸ್ಪಂದರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬುದ್ವೀಪೆ ದಂಡಕಾರುಣ್ಯ ಗೋದಾವರಿಯ ದಕ್ಷಿಣೇ ತೀರೆ ಶಾಲಿವಾನಶಕೆ ಬೌದ್ಧಾವತಾರೇ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ. ಈ ಸಂಕಲ್ಪದ ಪೂರ್ವಕವಾಗಿ ಯಾರನ್ನ ಒಬ್ಬರು ದೇವಸ್ಥಾನದಲ್ಲಿರ್ತಾರೆ ಬ್ರಾಹ್ಮಣರು, ರಾಯರ ಮಠ ಇರ್ಬೋದು, ಅಂಥ ದೇವಸ್ಥಾನಕ್ಕೆ ಫೋನನ್ನು ಮಾಡಿ, ಇಲ್ಲ ನಿಮಗೆ ಬೆಳಕು TV ಇರ್ತಕ್ಕದ್ದು ಇರುತ್ತೆ, ಆ ಟಿವಿಯವರಿಗೆ ಫೋನ್ ಮಾಡಿ, ಅವರು rayarabelakutv ಅವರಿಗೆ ಗುರುಗಳಿಗೆ ಫೋನ್ ಕೊಡ್ತಾರವರು. ಸಂಕಲ್ಪಪೂರ್ವಕವಾಗಿ ನಾವು ಒಂದು ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಕೆಲಸ ಹೇಗಿರಬೇಕಪ್ಪ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ನಮಸ್ಕಾರವನ್ನು ಹಾಕಿದಾಗ ಆ ನಮಸ್ಕಾರ ಹೇಗಿರಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಆ ದಿನ ಬೇರೆ ಪದಾರ್ಥಗಳನ್ನು ಮಾಡಬಾರದು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಬಾರದು, ಬೇರೆ ಪದಾರ್ಥಗಳೇನೂ ಉಪಯೋಗಿಸಬಾರದು. 3 ದಿನಗಳ ಕಾಲ ವಿಶೇಷವಾಗಿ ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಪ್ರತಿದಿನ 3 ದಿನ ಮಾಡಿದರೆ ಸಾಕು. 21 ದಿನ, 48 ದಿನಗಳ ಕಾಲ ಮಾಡಿದಾಗ ನಿಮಗೆ ಸಂತಾನ ಭಾಗ್ಯ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ ಗುರುಗಳು. ಅದರ ಸಂಶಯನೇ ಇಲ್ಲ ಅಂತಹ ಗುರುಗಳು. ಯಾಕೆ ಅಂತೇಳಿದ್ರೆ ಎಂತೆಂಥ ಕಾಯಿಲೆ ಇದ್ರೂ ವಾಸಿ ಮಾಡ್ತಕ್ಕಂಥವ್ರು ಅವರು. ಅಂಥ ಕಾಯಿಲೆ ರುಜಿನ ರೋಗಗಳೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು. ಅದಕ್ಕೆ ದಾಸರು ಹೇಳ್ತಾರೆ, ಜಗನ್ನಾಥ ದಾಸರು ವಿಶೇಷವಾಗಿ ವರ್ಣನೆ ಮಾಡಿಬಿಟ್ಟಿದ್ದಾರೆ ಅದರಲ್ಲಿ. ರೋಗ ಹರನೆ ಕೃಪ ಸಾಗರ ಶ್ರೀ ಗುರು ರಾಘವೇಂದ್ರನೇ ಪರಿಪಾಲಿಸು. ರಾಘವೇಂದ್ರ, ಇಂಥ ರೋಗ ರುಜಿನಗಳೆಲ್ಲ ಇದೆಯೋ ನನಗೆ, ನೀನೇ ಉದ್ಧಾರ ಮಾಡಬೇಕು ಅಂತ ಹೇಳ್ತಾರೆ ಜಗನ್ನಾಥದಾಸರು. ಬೇರೆ ಏನಿಲ್ಲ, ರಾಘವೇಂದ್ರ ಸ್ವಾಮಿಗಳ ಅನುಜ ತಮ್ಮನೇ ವಿಶೇಷವಾಗಿರ್ತಕ್ಕಂಥವನು. ಅಂತಹ ಗುರುಗಳಿಗೆ ಅನುಗ್ರಹ ಮಾಡಿರ್ಬೇಕಾದ್ರೆ, ಅಂತಹ ಗುರುಗಳು ವಿಶೇಷವಾಗಿ ಜಗನ್ನಾಥದಾಸರಿಗೆ ಅನುಗ್ರಹ ಮಾಡಿರ್ಬೇಕಾದ್ರೆ ನಿಮ್ಗೆ ಯಾಕ್ರಿ ಮಾಡಲ್ಲ ಅವರು? ಎಷ್ಟೇ ದಿವಸಗಳಾದ್ರೂ ಸಂತಾನ ಭಾಗ್ಯ ಹಾಗೇ ಆಗುತ್ತೆ, ಅದರ ಸಂಶಯನೇ ಇಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ನಮಸ್ಕಾರ ಪೂರ್ವಕವಾಗಿ ನಮ್ಮ ಸಂಕಲ್ಪಪೂರ್ವಕವಾಗಿ ನಮಸ್ಕಾರವನ್ನು ಹಾಕಿದಾಗ ಪ್ರತಿದಿನ 21 ನಮಸ್ಕಾರವನ್ನು ಮಾಡಲೇಬೇಕು ಅವರು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮನ್ನು ವಿಶೇಷವಾಗಿ ಸಂಕಲ್ಪಪೂರ್ವಕವಾಗಿ ಮಾಡಿದಾಗ ಆ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ವಾಚಿಡುವಾಡವ.
ದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾ ಗುರು ರಾಘವೇಂದ್ರ. ಅಪಣಾಚಾರ್ಯರಿರ್ತಕ್ಕಂಥದ್ದು ದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾಗುರು ರಾಘವೇಂದ್ರ ಅಂತ ಮಹಾನುಭಾವರು ಹೇಳಿರ್ತಕ್ಕಂಥದ್ದು ಅಲ್ವಾ. ಅದಕ್ಕೆ ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇ ಧ್ರುವಂ. ದೀಪವನ್ನು ಹಚ್ಚಿದಾಗ ಭಾಳ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾನೆ. ನಾವು ದೀಪ ಹಚ್ತಾ ಇರ್ತೀರಿ, ಎಲ್ಲೋ ಫೋನ್ ಬಂದಿರುತ್ತೆ, ಎಲ್ಲೋ ಹೋಗಿರ್ತೀರಿ, ಅದೆಲ್ಲ ಬರಲ್ಲ, ಎಲ್ಲ ಆಫ್ ಮಾಡಬೇಕು. ನಾವೆಲ್ಲ ಭಗವಂತನ ಕಡೆ, ಭಗವಂತನ ಐಕ್ಯವಾಗ್ಬಿಡ್ಬೇಕಂತೆ. ಆ ರೀತಿ ಆದಾಗ ಭಗವಂತ ಎಲ್ಲ ರೀತಿ ಅನುಕೂಲ ಮಾಡ್ತಕ್ಕಂಥವನಾಗ್ತಾನೆ. ಆದರೆ ಗುರುಗಳನ್ನು ನಂಬಿ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಆದರೆ ಗುರುಗಳು ಹೆಂಗ್ರಿ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತೀರಾ? ಗುರುಗಳು ಏನಪ್ಪ ಅಂತ ಹೇಳಿದ್ರೆ, ಅವರ ಬೃಂದಾವನದಲ್ಲಿ ವಿಶೇಷವಾಗಿ ಮುಕೋಟಿ ದೇವತೆಗಳಿರ್ತದೆ. ಅದರಲ್ಲಿ ಮುಕೋಟಿ ದೇವತೆಗಳು 84 ಲಕ್ಷ ಜೀವರಾಶಿಗಳು ವಿಶೇಷವಾಗಿರ್ತಕ್ಕಂಥ ಒಂದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ಅರ್ಥ ಆಯ್ತಾ? ಅದರಿಂದ ಎಲ್ಲ ದೇವಾನುದೇವತೆಗಳು ಆ ಬೃಂದಾವನದಲ್ಲಿರ್ತಾರೆ. ಅದಕ್ಕೋಸ್ಕರವಾಗಿ ಆ ವಿಶೇಷವಾಗಿ ನಮಗೆ ರಾಘವೇಂದ್ರ ಸ್ವಾಮಿಗಳು, ರುದ್ರದೇವರು, ಗರುಡ ಶೇಷ ರುದ್ರದರು, ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು, ಅದರಲ್ಲೂ ವಿಶೇಷವಾಗಿ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ರಾಮದೇವರು, ಶ್ರೀನಿವಾಸ ದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷನಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಸಂತಾನವನ್ನು ಕೊಟ್ಟೇ ಕೊಡ್ತಾರೆ. ಸಂತಾನ ಭಾಗ್ಯ ಇಲ್ಲ ಅನ್ನೋಂಗಿಲ್ಲ. ಯಾಕೆಂದರೆ ಅವರ ಒಂದು ಸೇವೆ ಮಾಡಬೇಕಾದ್ರೆ ಸಂಕಲ್ಪಪೂರ್ವಕವಾಗಿ ಮಾಡಿದಾಗ ಮಾತ್ರ ಕೊಡ್ತಾರೆ. ಅದರಲ್ಲೂ ಯಾಕೆ ಸಂಕಲ್ಪ ಮಾಡಬೇಕು ಅಂತಂದಾಗ, ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಲ್ಲಿ ಅವರ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳಿ ಸಂಕಲ್ಪ ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನು ಅಂತ ಆ ತೆಂಗಿನಕಾಯಿಗೆ ಹೇಳಬೇಕಂತೆ. ಆ ತೆಂಗಿನಕಾಯಿ ಅಂತ ಫಲ ಕೊಡ್ತಕ್ಕಂಥದ್ದು ಕಾಮಧೇನು ವಿಶೇಷವಾಗಿರ್ತಕ್ಕಂಥದ್ದು. ಆ ತೆಂಗಿನಕಾಯಿ ಇಟ್ಕೊಂಡಾಗ ಆ ಫಲ ವಿಶೇಷವಾಗಿ ಬರ್ತಕ್ಕಂಥದ್ದಾಗತ್ತೆ. ಅಂತಹ ಫಲದಿಂದ ಸಾಕ್ಷಾತ್ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಆದರೆ ತೆಂಗಿನಕಾಯಿಗೆ 21 ದಿವಸ ಅದೇ ತೆಂಗಿನಕಾಯಿ ಬೇಕಾ, ಬೇರೆ ದಿವಸ ದಿವಸ ತೆಂಗಿನಕಾಯಿ ತೊಗೊಳ್ಬೇಕು ಅಂತ ಪ್ರಶ್ನೆ. ಒಂದು ತೆಂಗಿನಕಾಯಿಯಲ್ಲಿ ಸಂಕಲ್ಪವನ್ನು ಮಾಡಿದಾಗ 21 ದಿವಸಗಳ ತನಕ ಆ ತೆಂಗಿನಕಾಯಿ ಇರುತ್ತೆ. ಆ ತೆಂಗಿನಕಾಯಿ ಇಟ್ಕೊಂಡೇ ಸಂಕಲ್ಪದಲ್ಲಿ ವಿಶೇಷವಾಗಿ ಮಾಡಬೇಕು. ಬೇರೆ ತೆಂಗಿನಕಾಯಿ ಇಟ್ಕೊಳ್ಳೋದು ಮಾಡೋದೆಲ್ಲ ಮಾಡ್ಕೊಡೋದು. ಒಂದೇ ತೆಂಗಿನಕಾಯಲ್ಲಿ 21 ದಿವಸ ಆಗ್ಬೋದು, 3 ದಿನ ಆಗ್ಬೋದು, 48 ದಿವಸ ಆಗ್ಬೋದು, 11 ದಿವಸ ಆಗ್ಬೋದು. ನೀವು ಎಷ್ಟು ಶಕ್ತಿ, ಭಗವಂತ ನಿಮ್ಗೆ ಎಷ್ಟು ಶಕ್ತಿ ಕೊಡ್ತಾನೋ ಆ ಶಕ್ತಿ ಪ್ರಕಾರವಾಗಿ ಮಾಡಿದಾಗ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಮತ್ತು ವಿಶೇಷವಾಗಿ ಇಂಥ ಕಾಯಿಲೆಗಳು ಬೇರೆ ಬೇರೆ ಎಲ್ಲ ಏನೇನೋ ತೊಂದರೆ ಇರುತ್ತೆ ಗುರುಗಳೇ, ನಮ್ಮ ಆರೋಗ್ಯದಲ್ಲಿ ಸಣ್ಣದಾಗಿರುತ್ತೆ, ದೊಡ್ಡದಾಗಿರುತ್ತೆ, ಅದಕ್ಕೆ ಆಗ್ತಾಯಿಲ್ಲ, ಈ ಥರ ಎಲ್ಲ ಆಗುತ್ತೆ ಅಂತಾರೆ. ಭಗವಂತ ಏನಿಲ್ಲ, ರಾಘವೇಂದ್ರ ಸ್ವಾಮಿಗಳು ನಮ್ಮ ಗುರುಗಳು ರಾಯರು ಕಣ್ಣು ಬಿಟ್ಟರೆ ಸಾಕಂತೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅಂತೇಳಿ ಬಹಳ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಅದರಿಂದ ಗುರುಗಳಾಗಿರ್ತಕ್ಕಂಥ ರಾಯರ ಒಂದು ಸ್ಮರಣೆಯಿಂದ, ರಾಯರ ಅನುಗ್ರಹದಿಂದ ಸಂತಾನ ಭಾಗ್ಯ 100ಕ್ಕೆ 100ರಷ್ಟು ಭಾಗ್ಯ ಆಗೇ ಆಗುತ್ತೆ. ಭಗವಂತ ನಾವು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಗ ಆ ಗುರುಗಳು ಅಂತ ಎಲ್ಲರಿಗೂ ಎಂಥವರಿಗಾಗಲಿ 20 ವರ್ಷ ಆಗಲಿ ಮಕ್ಕಳಾಗದೇ ಇರೋಂಥವ್ರಿಗೂ ಆ ಭಾಗ್ಯ ರಾಯರೇ ಅನುಗ್ರಹ ಮಾಡ್ತಕ್ಕಂಥನಾಗ್ತಾನೆ. ಆ ಗುರುಗಳ ಸೇವೆ, ಗುರುಗಳ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮಲ್ಲಿ ಏನೇ ಒಂದು ತೊಂದರೆ ಇದ್ರೂ ನಮ್ಮ ಬೆಳಕು ಟಿವಿಯ ಕಾಮೆಂಟ್ ಪ್ರಕಾರವಾಗಿ ಹಾಕಿ, ನಿಮಗೇನೇ ತೊಂದರೆ ಇದ್ರೂ ಆ ತೊಂದರೆಯನ್ನು, ಆ ಸಮಸ್ಯೆಯನ್ನು, ಯಾವುದೇ ಸಮಸ್ಯೆಗಳಿದ್ರೂ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರು ಸಂಪೂರ್ಣವಾಗಿ ಎಲ್ಲ ರೀತಿಯನ್ನು ಅನುಗ್ರಹವನ್ನು ಮಾಡ್ತಾರೆ. ನಿಮ್ಮೆಲ್ಲರಿಗೂ, ನಿಮ್ಮ ಮಕ್ಕಳಿಗೂ, ನಿಮ್ಮ ಎಲ್ಲರಿಗೂ ರಾಯರ ಅನುಗ್ರಹದಿಂದ ವಿದ್ಯಾ, ಬುದ್ಧಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಂ ಚಿರುವೈತು ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಇಂತಹ ಗುರುಗಳ ಸೇವೆ, ಗುರುಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.